ಸಂತ ಹೇಳ್ತಾನ, ಹಾಗೆ ಬೆಳಿಬೇಕಾದ್ರೆ ಮೊದಲ ಭೂಮಿಯಲ್ಲಿ ಏನು ಮಾಡಬೇಕು? ಕಲ್ಲ ಮುಳ್ಳ ತೆಗಿಬೇಕು. ಹಾಗೆ ಕಲ್ಲಂದ್ರೆ ಇದು ಆಶೆ, ತಾಪ ಕೊಡುವ ಆಶೆ. ಮುಳ್ಳ ಅಂದ್ರೆ ಹೊಟ್ಟೆ ಕಿಚ್ಚ. ಇಲ್ಲ ಚಲೋ ಇಲ್ಲ ಶಬ್ದ, ಎಷ್ಟು ಚಂದದ. ಇಂಗ್ಲಿಷ್ದಾಗೂ ಅಂತ ಶಬ್ದ ಇಲ್ಲ, ಸಂಸ್ಕೃತದಾಗೂ ಇಲ್ಲ, ಮತ್ತು ಬಹಳ ಬುದ್ಧಿವಂತರ ಡಿಕ್ಷನರಿಯಾಗೂ ಇಲ್ಲ. ಏನ ಹಳ್ಳಿ ಜನ ಹೇಳ್ತಾರೆ, ಹೊಟ್ಟಿ ಕಿಚ್ಚ. ಅದು ಒಮ್ಮೆ ಒಳಗೆ ಹೊಕ್ಕಿತು ಅಂದ್ರೆ ಏನು ಉಂಡ್ರೂ ಸಮಾಧಾನ ಇಲ್ಲ, ತಿಂದ್ರೂ ಸಮಾಧಾನ ಇಲ್ಲ, ಗಳಿಸಿದ್ರೂ ಸಮಾಧಾನ ಇಲ್ಲ, ಏನರೇ ಸತ್ಕಾರ ಹೊಂದಿದ್ರೂ ಸಮಾಧಾನ ಇಲ್ಲ. ಯಾಕೆ? ಒಳಗ ಕಿಚ್ಚಾದ ಬಳಿಕ ಸಮಾಧಾನ ಹೆಂಗಾಗ್ತದ? ಏನಾಗ್ತದ? ಒಳಗ ಹತ್ತಿ ಉರಿಯುವಾಗ ಹೊರಗಿಂದ ಯಾವುದು ನಮಗೆ ಸಮಾಧಾನ ಕೊಡ್ತದ ಹೇಳಿ? ತಂಪು ಹೆಂಗಾಗ್ತದ? ಮ್ಯಾಲ ತಣ್ಣೀರ ಹಾಕಕತ್ಯಾರ, ಒಳಗ ಉರಿ ಹತ್ಯದ. ಹಂಗ ಮ್ಯಾಲ ಎಲ್ಲ ಅದ, ಆದ್ರ ಒಳಗ ಅಸೂಯ, ಮಾತ್ಸರ್ಯ, ಹೊಟ್ಟೆ ಕಿಚ್ಚ ಒಂದು ಇತ್ತು ಅಂದ್ರೆ ಈ ಜಗತ್ತಿನಾಗ ಎಂದೂ ಸಮಾಧಾನ ಸಿಗೋದು ಸಾಧ್ಯ ಇಲ್ಲ. ಎಷ್ಟು ಮಜಾ ಇಲ್ಲ. ಎಲ್ಲೆಲ್ಲದ ಇದು ಮಾತ್ಸರ್ಯ, ಹೊಟ್ಟೆ ಕಿಚ್ಚ ಇಬ್ಬಿಬ್ರಲ್ಲಿ ಇರ್ತದ ಅಂತ ಅವ್ರು ಹೇಳ್ತಾರೆ. ಯಾರಲ್ಲೇ? ಸವತಿಯರಲ್ಲಿ ಇರ್ತದ. ಮಸ್ತ್ ಇದು ಮಾತ್ಸರ್ಯ. ಇಬ್ಬರ ವಿದ್ವಾಂಸರಲ್ಲಿ ಇರ್ತದ, ಇಬ್ಬರು ಶ್ರೀಮಂತರಲ್ಲಿ ಇರ್ತದ. ಅವ್ರ ಸಮ ಸಮ ಹಿಡಿದಿರ್ತದ, ಅದು ಮಸ್ತ್ ಇರ್ತದ. ಸಣ್ಣವ್ರಿಗೆ ದೊಡ್ಡವ್ರಿಗೆ ಮಾತ್ಸರ್ಯ ಏನಿರುದಿಲ್ಲ. ಒಂದು ಗುಡಿಸ್ಲ ನೋಡಿ ಯಾರಿಗಾರ ಹೊಟ್ಟೆ ಕಿಚ್ಚಾಗತ್ತ? ನಮ್ಮಂಗ ಮನೆ ಇನ್ನೊಬ್ರದಾದ್ರೆ, ನಮ್ಮಂತದೇ ವಾಹನ ಇನ್ನೊಬ್ರು ತಗೊಂಡ್ರೆ ಅವಾಗ ಶುರುವಾಗ್ತದೆ. ಎಷ್ಟು ವಿಚಿತ್ರದ, ಬಹಳ ಆಶ್ಚರ್ಯಕರ. ಇಂಥದೊಂದು ಅಸೂಯ ಅನ್ನೋದು ಮನಸ್ಸಿನಾಗ ಹರವಿಕೊಂಡಿರ್ತದ, ಇದ ಚುಚ್ತಿರ್ತದ, ಇದ ಭೂಮಿಯೊಳಗಿರುವ ಮುಳ್ಳ. ಇದು ಇರೋ ತಕ ನಮಗೇನು ಸಮಾಧಾನ ಇಲ್ಲ, ಆಗುವುದಿಲ್ಲ.
ಆಗುವುದಿಲ್ಲ. ಸುಮ್ಮನೆ ತಾವು ನೋಡಿ, ಪಾಪ ನೀವೆಲ್ಲ ಕಷ್ಟಪಟ್ಟು ಒಂದು ಚಲೋ ಒಂದು ಸ್ವಚ್ಛ ಬಟ್ಟೆ, ಹಬ್ಬದ ದಿವಸ ಒಂದು ಸ್ವಚ್ಛ ಬಟ್ಟೆ ಹಾಕ್ತೀರಿ, ಒಂದು ಮಸ್ತ ರುಮಾಲ ಪಟಕ ಮಸ್ತಾಗಿ ಹಾಕೋತೀರಿ, ಏನ್ ಚಂದ ಕಾಣ್ತೀರಿ. ಇದನ್ನ ಯಾರೇ ನೋಡಿದರು, ಇವ ಹೋದ ನೆರೆ ಮನೆಗೆ ಹೋದ, ನಾ ಹೆಂಗ್ ಕಾಣ್ತೀನಿ ಅಂದ, ಒಳಗೆ ಶುರುವಾಯ್ತು. ಯಾರಿಗೆ ಹಾಕದವಾಗಲ್ಲ, ಹಾಕ್ಲಾರ್ದವಾಗ ಶುರುವಾಯ್ತು. ಅದನ್ನ ನೋಡಿದ್ರೆ ಶುರುವಾಯ್ತು. ಅಂದ್ರೆ ಇನ್ನೊಬ್ಬರು ಸುಂದರ ಕಂಡ್ರೆ, ಇನ್ನೊಬ್ಬರು ಚಂದಿದ್ರು ಅಂದ್ರೆ ನಮಗ ತಾಪ ಆಗ್ತದಲ್ಲ, ಇದು ಅಸೂಯ. ಯಾಕೆ ಇನ್ನೊಬ್ಬರು ನಗಬಾರ್ದೇನ್? ಇನ್ನೊಬ್ಬರು ನಮಗಿಂತ ಸ್ವಲ್ಪ ಒಂದ್ ಅಡ್ಡ ಅಜ್ಜಿ ಮುಂದೆ ಹೋಗಬಾರದೇನ್ ಹೇಳಿ? ನಮಗ ಒಂದ್ ಯಾವ್ದಾರ ಸಿಕ್ಕರೆ ಇನ್ನೊಬ್ಬರಿಗೆ ಅದಕ್ಕಿಂತ ದೊಡ್ಡದ ಸಿಗಬಾರದೇನ್ ಹೇಳಿ? ಹೇಗೆ ಸಾಧ್ಯದ? ಹೆಚ್ಚು ಕಡಿಮೆ ಈ ಜಗತ್ತಿನಾಗ ಇರೋದೇ ಎಂಥದ್ರಾಗ ಅಸೂಯ ಪಡ್ಕೋತು ಹೋದೇವಿ ಅಂದ್ರೆ ಅಂತರಂಗದ ಭೂಮಿಯೊಳಗ ಚಲೋದನ್ನ ಬೆಳಿಲಿಕ್ಕೆ ಆಗೋದಿಲ್ಲ. ಚೆನ್ನಾಗಿರ್ಬೇಕು, ನೀವು ಉಡ್ರಪ್ಪ, ನೀವು ತೋಡ್ರಿ ಅಂತಿರ್ಬೇಕು. ಅದಕ್ಕೆ ಮೊದಲ ಹಳ್ಳ್ಯಾಗ ಒಂದು ಪದ್ಧತಿ ಇತ್ತು, ನಿಮ್ಮಲ್ಲಿ ಇದ್ದಿರ್ಬೇಕು. ಯಾವುದರೇ ಒಂದು ಹೊಸ ಬಟ್ಟೆ ಹೆಣ್ಮಕ್ಳಿಗೆ ತಂದ್ರು ಅಂದ್ರೆ ಅವ್ರ ನೆರೆಮನೆಯವರಿಗೆ ಉಡಾಕ್ ಕೊಡ್ತಿದ್ರು ಒಂದ್ ದಿವ್ಸ, ಖಾಯಮಲ್ಲ. ಕೊಡ್ತುಗಳು ಎಷ್ಟು ಮಸ್ತ್ ಇತ್ತು, ನೀನು ಉಡು, ಮೊದಲ ನೀವು ಉಟ್ಕೊಳ್ಳಿ, ಆ ಬಳಿಕ ನಾನು. ಅವರು ಉಟ್ಕೊಂಡು ಇಡೀ ಊರು ತುಂಬಾ ತಿರುಗಾಡಿ ಇದು ಯಾರ್ದು ಅಂದ್ರೆ ಇವ್ರದತ್ತ ಅವರು ಪ್ರಚಾರ ಮಾಡ್ಕೊತ ಹೋದ್ರು. ಎಷ್ಟ್ ಚಂದದ. ಇದಕ್ಕೆ ಹೊಂದಾಣಿಕೆ ಅಂತ ಕರೀತಾರೆ. ನಾನು ತಂದೇನಿ, ನಾನೇ ಉಡ್ತೇನಿ ಅಂದ್ರೆ ಅದಕ್ಕೆ ಸೌಂದರ್ಯ ಇರುವುದಿಲ್ಲ. ಸ್ವಲ್ಪ ಒಂದಿಷ್ಟು ಇನ್ನೊಬ್ಬರದನ್ನ ಅನುಭವಿಸಿದ್ರು ಅಂದ್ರೆ ಅವಾಗ ನಾವು ಬಳಸ್ತೇವಲ್ಲ, ಮಜಾದಾಗಿರ್ತೇವೆ, ಹೊಟ್ಟೆಗೆ ಕಿಚ್ಚಿರುದಿಲ್ಲ ಅಲ್ಲಿ. ಹಂಗ ಈಗ ಒಕ್ಕಲಿಗ ಸಹಿತ ಮಾಡೋದಿಲ್ಲ. ಏನರೇ ಒಂದು ಹಣ್ಣ ಹಂಪ್ಲ ಏನ್ರೆ ಒಂದು ಗಿಡ ಬಂತು ಅಂದ್ರೆ ಒಂದೆರಡು ಕಾಯಿ ಓದು ದೇವರಿಗೆ ಅಂತ ಅರ್ಪಿಸ್ತಾನೆ. ಅಥವಾ ಹಾದಿಯಿಂದ ಹೋಗೋರಿಗೆ ಅಥವಾ ನೆರೆ ಹೊರೆಯವ್ರಿಗೆ ಒಂದ್ ನಾಲ್ಕು ಹಣ್ಣು ಕೊಟ್ಟು ನಮ್ಮ ಹೊಲದಾಗ ಬೆಳೆದಾವ ತಗೊಳ್ಳಿ, ಬಹಳ ಚಲೋದಾವ ಹಣ್ಣಂತ ಕೊಟ್ರು ಆ ಹೊಲದ ಮೇಲೆ ಕಣ್ಣು ಯಾರ್ದು ಬೀಳುದಿಲ್ಲ.
ಇಲ್ಲದೆ ಇದ್ರೆ ಹಣ್ಣುಗಳ ಹಾದು. ಮಜಾದ ಜಗತ್ತು. ಅಸೂಯ ಅಂತ ಕರೀತಾರೆ ಇದಕ್ಕೆ. ಇನ್ನೊಬ್ಬರ ಏಳಿಗೆಯಾಗಬಾರದು, ಯಾರೂ ಬೆಳೆಯಬಾರದು. ಈಗ ಹಾಗಿರ್ಲಿಕ್ಕಾಗ್ತದೇನು ಹೇಳಿ? ಈ ಜಗತ್ತಂದ ಬಳಕ ಸ್ವಲ್ಪ ಹೆಚ್ಚು ಕಡಿಮೆ, ಮುಂದ ಹಿಂದ ಮ್ಯಾಲ ಕೆಳಗ ಎಲ್ಲ ಇರುದೇ, ಎಲ್ಲ ಇರೋದು. ನನಗಿಂತ ಎಲ್ಲರೂ ಕೆಳಗಿರ್ಬೇಕು ಅಂದ್ರೆ ಇವ ಎಲ್ಲಿ ಹೋಗ್ಬೇಕು ವಿಚಾರ ಮಾಡಿ, ಮ್ಯಾಲ ಹೋಗ್ಬೇಕು. ಹೆಂಗ ಸಾಧ್ಯದ? ಒಮ್ಮೆ ನಾನು ಮ್ಯಾಲ ಕೂಡ್ತೇನೆ, ಒಮ್ಮೆ ನನಗಿಂತ ಮ್ಯಾಲ ನೀವು ಕೂಡ್ತೀರಿ. ಈಗ ಲಗ್ನ ಆಗಾಗ ನಾವೆಲ್ಲಿ ಕೂಡ್ತೇವೆ ಮ್ಯಾಗ? ಏನ್ ಅವರಿಬ್ಬರನ್ನ ಕೂಡಿಸಿರ್ತೇವೆ, ಏನು ಮಸ್ತ್ ಕುರ್ಚಿಗಳು, ಏನ್ ನೋಡಬೇಕ ವೈಭವ, ಏನು ಮಂಟಪ, ಇದ್ಯಾವ ಮಂಟಪ ಅದರ ಮುಂದದು ಎಷ್ಟು ವೈಭವ ಇರ್ತದೆ. ಅಲ್ಲಿ ಬಂದು ಕೂತವರೆಲ್ಲ ಹೊಸ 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 ಬಟ್ಟೆ ಹಾಕೊಂಡು ಬಂದಿರ್ತಾರೆ. ಇಲ್ಲಿ ಹಂಗ ಬಂದಿರ್ತಾರೆ, ಸಾದಾ ಬಟ್ಟೆ ಹಾಕೊಂಡ್ ಬಂದಿರ್ತಾರ. ಅಲ್ಲಿ ಹಂಗಿಲ್ಲ, ಬಹಳ ದೊಡ್ಡವರು ಬಂದಿರ್ತಾರೆ. ಮ್ಯಾಲ ಇಬ್ಬರೇ ಕೂತಿರ್ತಾರ, ಅವ್ರ ಬಟ್ಟೆ ಅವ್ರ ಮಾತು. ಅಂಥದ್ರಾಗ ಒಬ್ರು ಸ್ವಾಮಿಗಳು ಹಿಂಗ ಹೋದ್ರು, ಗುರುಗಳು ಹೋದ್ರು ಅಂತ ಇಟ್ಕೊಳ್ಳಿ, ಅವ್ರನ್ಯಾರು ಕರೀತಾರೆ? ಮ್ಯಾಲ ಕುಂಡಿರ್ತಾರ. ಅವಾಗ ಅವ್ರು ಕೆಳಗೆ ಕುಂಡಿರ್ಬೇಕು, ಕರೆದ್ರು ಸಹಿತ ಮ್ಯಾಲ ಹೋಗ್ಬಾರ್ದು. ಅದು ಮಸ್ತ್. ಒಮ್ಮೆ ಇವ್ರ ಮ್ಯಾಲ, ಒಮ್ಮೆ ಅವ್ರ ಮ್ಯಾಲ. ನಾವು ಎದಕ್ಕೂ ಕೆಳಗ್ ಕೂಡಾಕೂ ಆನಂದ ಇರಬೇಕು, ಮ್ಯಾಲ ಕೂಡಾಕೂ ಆನಂದ ಇರಬೇಕು. ಅದಕ್ಕೆ ಅನಸೂಯ. ಅದು ಶಾಂತ ತಣ್ಣಗೆ ಹೊಟ್ಟೆ ಅಂತಾರ ಅದಕ್ಕೆ. ಹೊಟ್ಟೆ ತಂಪಿರ್ಬೇಕು, ಹಂಗಿರಬೇಕು, ನೋಡಬೇಕದ ಅಷ್ಟು ಮಸ್ತಾಗಿರಬೇಕು ಮನುಷ್ಯ. ಇನ್ನೊಬ್ಬರದು ನೋಡಿ, ಏನಪ್ಪ ಎಷ್ಟು ಚಂದದಿರಿ, ಏನ್ ನಿಮ್ಮ ಬಟ್ಟೆ ಬರೇ ನಿಮ್ಮ ಮನೆತನ ಎಲ್ಲವೂ ಎಷ್ಟು ಚೆನ್ನಾಗಿ ಬಾಳಿ ಬದುಕ್ತಿರಲ್ಲಪ್ಪ ಅಂತಂದ್ರೆ ಸ್ವಚ್ಛಾತು ಒಳಭೂಮಿ, ಒಳಗಿನ ಕಾವು ಕಡಿಮೆ ಆತು, ಎದೆಯೊಳಗೆ ತಂಪು ಭಾವನೆಗಳು ಶುರುವಾದವು. ಹಂಗಿರಬೇಕು. ಮುಳ್ಳುಗಳು ಹಾದುವು ಭೂಮಿಯಿಂದ. ಚಲೋ ಇಲ್ಲ ಇದು, ಮುಳ್ಳುಗಳಿವು ಬಹಳ ವಿಚಿತ್ರವಾದ ಮುಳ್ಳುಗಳು ಇವೇ. ಇತಿಹಾಸದಲ್ಲಿ ಕೆಲಸ ಮಾಡಿದ್ದು ಇದೆ. ಇದೇನು ಅಸೂಯ ಅಂತದ, ಇದೇನು ಸಾಮಾನ್ಯ ಅಲ್ಲ. ಇಡೀ ಇತಿಹಾಸ ರಚನಾ ಮಾಡಿದ್ದೇ ಈ ಅಸೂಯ.
ಇದ ಅಸೂಯೆ. ಹೇಗೆ ಹೊಂಟ್ರು ಎಲ್ಲರೂ ಯುದ್ಧಕ್ಕೆ ಹೋದ್ರು. ಏನು ಭಯಾನಕ ಯುದ್ಧಗಳನ್ನೇ ಮಾಡಿದ್ರು. ಯಾಕೆ ಅಂದ್ರೆ ಅವ್ರಕ್ಕಿಂತ ನಮ್ಮ ಸಂಪತ್ತ ಹೆಚ್ಚಿರಬೇಕು, ನಮ್ಮ ಭೂ ವಿಸ್ತಾರ ಹೆಚ್ಚಿರಬೇಕು, ನಮ್ಮ ಸಾಮ್ರಾಜ್ಯ ಹೆಚ್ಚಾಗಿರ ಅನಿಸ್ತು. ಶುರುವಾಯ್ತು. ಇನ್ನೊಬ್ಬರದು ಸಾಮ್ರಾಜ್ಯ ಹೆಚ್ಚಾಯಿತು ಅಂದ್ರೆ ಇಲ್ಲಿ ಸೇನಾ ಕಟ್ಟಿ ನಾಶ ಮಾಡೋ ಪ್ರಯತ್ನ ಮಾಡಿದರು. ಇಡೀ ಜಗತ್ತಿನ ಇತಿಹಾಸದ ಯಾವುದೇ ಪುಟ ತೆಗೆದು ತಾವು ನೋಡಿ, ಎಲ್ಲ ಮಹಾಭಾರತ, ಎಲ್ಲ ರಾಮಾಯಣ. ವ್ಯಾಸ ಮಹರ್ಷಿಗಳು ಮಹಾಭಾರತ ಬರೆದ್ರು, ವಾಲ್ಮೀಕಿ ರಾಮಾಯಣ ಬರೆದ್ರು. ಆದ್ರೆ ಎಂಥ ಅದ್ಭುತ ರಾಮಾಯಣ, ಎಂಥ ಅದ್ಭುತ ಮಹಾಭಾರತ. ಮನುಷ್ಯನ ಮನಸ್ಸಿನ ರಚನೆ, ಮನುಷ್ಯನ ಮನಸ್ಸು ಹೆಂಗ ಕೆಲಸ ಮಾಡ್ತದೆ ಅದನ್ನೆಲ್ಲ ಚಿತ್ರಿಸಿದ್ರಲ್ಲ, ಇದು ಅದ್ಭುತ. ಎಂಥ ದೊಡ್ಡವರಾದ್ರೆ ಏನಾಯಿತು, ಇವು ಸ್ವಲ್ಪ ಇರ್ತಾವ, ಇವೇನು ಒಳಗ ಶುರು ಆಗ್ತಾವ, ಇವು ಮುಳ್ಳದಂಗ ಚುಚ್ಚುಗೋತ ಚುಚ್ಚುಗೋತ ಚುಚ್ಚುಗೋತಿರ್. ಇದು ಇರೋ ತಕ ಇನ್ನೆಲ್ಲಿ ಪ್ರಗತಿ ಅಂತ ಆಗೋದು, ಇನ್ಯಾವಾಗ ಬೆಳೆಯೋದು ಹೇಳಿ. ಹೊಲದ ತುಂಬ ಬರೇ ಕಂಟಿ ಕಂಟಿ ಮುಳ್ಳು ಗಂಟಿ ಬೆಳೆಸಾನ, ಇನ್ನೇನು ಬೆಳಿತಾನ, ಏನು ಬೆಳಿತಾನ ಹೇಳಿ? ಏನು ಬರ್ತದ ಅಲ್ಲಿ? ಏನು ಹೂದೋಟ ಆಗ್ತದ ಅದ? ಏನು ಹಣ್ಣಿನ ತೋಟ ಬೆಳಿಲಿಕ್ಕಾಗ್ತದೆ? ಏನು ಬೆಳೆ. ಹಾಗೆ ಮನಸ್ಸಿನಲ್ಲಿ ಇದು ಮಾತ್ಸರ್ಯ ಬಂತು ಅಂದ್ರೆ ಏನೂ ಬೆಳಿಲಿಕ್ಕೆ ಆಗುವುದಿಲ್ಲ, ಏನೂ ಆಗೋದಿಲ್ಲ. ಬಹಳ ವಿಚಿತ್ರದ ಜೀವನ, ಬಹಳ ವಿಚಿತ್ರ. ಎಷ್ಟೆಷ್ಟು ಆಗದಂಗ ನಮ್ಮ ಮನಸ್ಸು ಕೆಲಸ ಮಾಡ್ತದ, ಆಗಿ ಬರೋದಿಲ್ಲ. ಇದು ಹೋಗಬೇಕು. ಇವು ಎರಡು. ಮೊದಲನೇದ್ದು ಅತಿ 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 ಆಶಾ, ಎರಡನೇದ್ದು ಇದು ಮಾತ್ಸರ್ಯ. ಇವು ಎರಡು ಮನಸ್ಸಿನಿಂದ ಹೋದವು ಅಂದ್ರೆ ಮನಸ್ಸೇನಾಯ್ತು? ಸ್ವಚ್ಛ ಆಯ್ತು, ಬಹಳ ಸ್ವಚ್ಛ ಆಯ್ತು. ಹಾಗಿರಬೇಕು ಮನುಷ್ಯ. ಇದ ದೊಡ್ಡ ಸಾಧನ.
ಇದು ದೊಡ್ಡ ಸಾಧನ. ಇದು ದೊಡ್ಡವರಲ್ಲೇ ಇರೋದಿಲ್ಲ, ಇದು ಮಜಾ ಅದ. ಅಸೂಯ ಅನ್ನೋದು ಎಲ್ಲ ಬಹಳ ದೊಡ್ಡವರಂತದಾರಲ್ಲ, ಅವರಲ್ಲೇ ಇರೋದಿಲ್ಲ. ಸುಮ್ಮನೆ ಒಂದು ಸಣ್ಣ ಘಟನಾ ಬರದಾನ ವ್ಯಾಸ ಮಹರ್ಷಿ, ನೋಡ್ಬೇಕು, ಆಶ್ಚರ್ಯ ಪಡಬೇಕು, ಏನ್ ತಿಳ್ಕೋಬಾರದು, ಮಸ್ತಾಗಿ ಬರದಾನ. ಇಲ್ಲಿ ಕೂತಾನ ಪರಮಾತ್ಮ, ಪಂಚಮುಖದ ಪರಮಾತ್ಮ ಇಲ್ಲಿ ಕೂತಾನ. ಅವನ ಸಮೀಪದಲ್ಲಿ ಪಂಚಮುಖದ ಬ್ರಹ್ಮ ಕೂತಾನ. ಸುಮ್ಮನೆ ಕಲ್ಪನಾ ಮಾಡಿ, ಏನ್ ಚಂದ ಆತ ಬರದ. ನಾವ ಬರದ ರೀತಿ ಬ್ಯಾರೆ, ಆದ್ರೆ ಇಲ್ಲಿ ಸುಮ್ಮನೆ ವಿಚಾರ ಮಾಡಂಗ. ಇಲ್ಲಿ ಪಂಚಮುಖದ ಪರಮಾತ್ಮ ಕೂತಾನ ಶಿವ, ಇಲ್ಲಿ ಪಂಚಮುಖದ ಬ್ರಹ್ಮ ಕೂತಾನ. ಎದುರಿಗೆಲ್ಲ ಕೋಟಿ ಗಟ್ಲೆ ಅವ್ರೇನಿದ್ರಲ್ಲ ದೇವ ದೇವತೆಗಳು ಎಲ್ಲರೂ ಕೂತಾರ. ಏನು ದೊಡ್ಡ ಓಲಗ, ಎಲ್ಲರೂ ದೇವನನ್ನ ಹೊಗಳ್ತಾ ಇದ್ರು. ಇವನಿಗೆ ಸಮನಾಗಿ ಇವ ಕೂತಿದ್ದ ಬ್ರಹ್ಮ, ಅವಗೂ ಐದ್ ತಲಿ. ಇವಾಗ ಅನಿಸ್ತು, ಇವನಿಗೆ ಐದು ತಲಿ ಇರೋತಕ ನನಗೆ ಹೆಂಗ ಮಹತ್ವ ಬರ್ತದ. ಶುರುವಾಯ್ತು ಒಳಗ. ಪಾಪ ಇಷ್ಟು ಜನ ಕೂತು ಕೂಡ್ಸ್ಯಾರ ಇಬ್ಬರಿಗೆ, ಇವನಿಗೆ ಶುರುವಾಯ್ತು. ಏನು ಮಸ್ತ್ ಬರಿತಾನ, ಯಾರ್ದೂ ಬಿಟ್ಟಿಲ್ಲ. ಇದು ಮಸ್ತದ, ಇದು ದೇವರ ಕಥೆಯಲ್ಲ, ನಮ್ ನಮ್ಮ ಕಥೆಗಳನ್ನ ಅವ್ರ ಹೆಸರಲ್ಲೇ ಬರದಾರ ಅಷ್ಟೇ. ಇವಾಗ ನನಗೂ ಐದು ಇವಂಗೂ ಐದು ಇರೋ ತಕ ನಮ್ಮದೇನು ಇದು ಆಗುವುದಿಲ್ಲ, ಮಹತ್ವ ಬರುವುದಿಲ್ಲ ಅಂತ ಮಗ್ಲೇನು ಕೂತಿದ್ದಲ್ಲ, ಅವಂದೊಂದು ತಲಿ ಚೂಟದ ಅಂತ ಬರ್ದಾರ. ಮಸ್ತಿಲ್ಲ. ಅದಕ್ಕೆ ಬ್ರಹ್ಮನಿಗೆ 4 ತಲಿ ಉಳಿದು ಇವನಿಗೆ 5. ಅವಾಗ ಇವ ಅಂದ ಮಸ್ತ್ ಆತ, ಈಗ ನನಗ 5, ಅವಾಗ 4 ತಲಿ ತೆಗದ. ಎಷ್ಟು ಮಜಾ ಇರಬೇಡ. ನಮ್ಮ ಹೆಸರ್ಲೆ ಬರದಲ್ಲ, ಯಾಕೆ ಅಂದ್ರೆ ನಮ್ಗೆ ಸಿಟ್ಟು ಬಂದೀತು ಅಂತ ಅವ್ರ ಹೆಸರ್ಲೆ ಕಥೆ ಬರ. ಅದಕ್ಕೆ ಪುರಾಣಗಳಂದ್ರ ಶಾಶ್ವತ ಚರಿತೆಗಳು, ಶಾಶ್ವತ, ಎಂದೆಂದಿಗೂ ನಡೀತಾ ಇರ್ತಾವ. ಅದನ್ನೇ ಅವರು ಅವ್ರ ಹೆಸರಲ್ಲಿ ಬರ್ಕೋತ್ ಬರ್ಕೋತ್ ಹೋದ್ರು. ಅದ್ಭುತ ಗ್ರಂಥಗಳು, ಯಾರಿಗೂ ನೋವಾಗೋದಿಲ್ಲ. ಯಾರ್ದರ ಮೇಲೆ ಹಾಕಿ ಬರೀತಾರ, ಅದರ ನಮ್ಮುವ ಇರ್ತಾವ. ಇಲ್ಲೇ ಎಷ್ಟು ವಿಚಿತ್ರ ಹೇಳಿ, ದೊಡ್ಡವ್ರ ಕಥೆ ಇದು, ನನ್ನಂಗ ಆಗಬಾರದಂತ ಒಂದ್ ತಲೆನೇ ತೆಗದ.
ಇಲ್ಲೇ ನಾವು ಮಾಡ್ತೇವೆ. ನಮ್ಮೂರಾಗ ಇವ ಇರೋ ತಕ ನಮ್ದೇನು ಏಳಿಗೆ ಆಗೋದಿಲ್ಲ, ಇವನು ಊರು ಬಿಡಿಸ್ಬೇಕಂತ ನಾವು ನಡೆಸೋದಿಲ್ಲ ಒಮ್ಮೊಮ್ಮೆ. ಇವ ಇರೋ ತಕ ನಮ್ದೇನು ಆರಿಸಿ ಬರೋದಿಲ್ಲ, ಇವ ವಾದ್ರ ಆರಿಸಿ ಬರೋದು. ಮತ್ತೆ ಎಲೆಕ್ಷನ್ ಅಂತ ತಿಳ್ಕೊಬ್ಯಾಡ್ರಿ, ಒಟ್ಟ ಮಹತ್ವ ಕೊಡೋದು. ಎಷ್ಟು ವಿಚಿತ್ರ ಇಲ್ಲ. ಇವ ಇರೋ ತಕ ನಮ್ಮ ಮಹತ್ವ ಈ ಊರಾಗಿರೋದಿಲ್ಲ. ಎಲ್ಲರೂ ಇರ್ಲಿಲ್ಲ ಯಾಕೆ? ಸೂರ್ಯನೂ ಇರಬೇಕು, ಚಂದ್ರನೂ ಇರಬೇಕು, ನಕ್ಷತ್ರಗಳಿರಬೇಕು, ಎಲ್ಲ ತರದ ಹೂಗಂಟೆಗಳಿರಬೇಕು, ಎಲ್ಲ ತರದ ಜನ ಇರಬೇಕು. ಎಲ್ಲರೂ ಇದ್ರೆ ಒಂದು ಥರ ಜಗತ್ತು ಸುಂದರ. ಅದಕ್ಕೆ ಅಲ್ಲಿ ಹೇಳ್ದ ಅಸೂಯ. ಭೂಮಿ ಸ್ವಚ್ಛ ಅಂಗವೇ ಭೂಮಿಯಾಗಿ, ಅದನ್ನ ಸ್ವಚ್ಛ ಮಾಡಬೇಕಲ್ಲ, ಅವಾಗ ಅಂಗ ಅದು, ಅವಾಗ ಭೂಮಿ ಅದು. ಹೊಲಸಿದ್ರೆ ಭೂಮಿ ಅಂತಾರೇನು, ಹೊಲ ಅಂತಾರೇನು? ಹೊಲ ಆಗಬೇಕಾದ್ರೆ ಇವೆರಡೂ ತೆಗಿಬೇಕು. ಮೊದಲನೇದ್ದು ಯಾವುದು? ಅತಿ ಅತಿ, ಬರೇ ಆಶೆ ಅಲ್ಲ, ಅತಿ ಅತಿ ವಿಪರೀತ ತಲೆ ಕೆಡಷ್ಟು ಆಶೆ. ಆ ಬಳಿಕ ಇದೊಂದು ಕೆಟ್ಟ ಹೊಟ್ಟೆಕಿಚ್ಚು. ಮಸ್ತಿಲ್ಲ ಇವು. ಇವು ಎರಡು ಒಂದು ವೇಳೆ ನಮ್ಮ ಮನಸ್ಸಿನಾಗಿಂದು ಹೋದವು ಅಥವಾ ನಮ್ಮ ಸುತ್ತಮುತ್ತ ಇರುವ ಜನರ ಮನಸ್ಸಿನಾಗಿಂದ ಹೋದವು ಅಂದ್ರೆ ಅದೇ ಊರ ಸ್ವರ್ಗವಾಗ್ತದೆ.